ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಿತಾ ನಟರಾಜ್. ಅಣ್ಣ ತಂದೆಯ ಸಮಾನ, ಇನ್ನು ಕೆಲವರಿಗೆ ಅಣ್ಣನೇ ತಂದೆ. ನಮ್ಮ ಪುರಾಣಗಳಲ್ಲೂ ಅಣ್ಣ ತಂಗಿ ಸಂಬಂಧಕ್ಕೆ ವಿಶೇಷ ಸ್ಥಾನಮಾನ ಕೊಡ್ತಾರೆ. ತಂಗಿಯನ್ನ ತಾಯಿಯಾಗಿ, ಅಣ್ಣನನ್ನ ತಂದೆ ಸ್ಥಾನದಲ್ಲಿ ನೋಡ್ಬೇಕು ಅನ್ನೋದು ನಮ್ಮ ಸಂಸ್ಕೃತಿ. ಆದ್ರೆ ಈ ಸ್ಟೋರಿ ಕೇಳಿದ್ರೆ ನೀವು ಶಾಕ್ ಆಗೋದು ಗ್ಯಾರಂಟಿ. ಇತ್ತೀಚೆಗೆ ದಿನ ಬೆಳಗಾದ್ರೆ ಸಾಕು ಅತ್ಯಾಚಾರದ ಸುದ್ದಿಗಳನ್ನ ಕೇಳ್ತಾನೆ ಇರ್ತೀವಿ. ಇಲ್ಲೊಬ್ಬ ನೀಚ ತನ್ನ ಸಹೋದರಿಯ ಜೊತೆಗೆ ದೈಹಿಕ ಸಂಪರ್ಕ ಬೆಳೆಸಿ ಆಕೆಯನ್ನ ಗರ್ಭಿಣಿ ಮಾಡಿರೋ ನೀಚ ಕೃತ್ಯ ನಡೆದಿದೆ. ಹೌದು, ಇದು ನಡೆದಿರೋದು ಬೇರೆಲ್ಲೋ ಅಲ್ಲ, ನಮ್ಮ ಕರ್ನಾಟಕದಲ್ಲೇ ಅನ್ನೋದು ಇನ್ನೂ ದುರದೃಷ್ಟಕರ ವಿಚಾರ. ಇನ್ನು ಈ ಆಘಾತಕಾರಿ ಘಟನೆ ನಡೆದಿರೋದು ಕೊಪ್ಪಳದಲ್ಲಿ. ಸ್ವಂತ ಅಣ್ಣನೇ ತನ್ನ ಅಪ್ರಾಪ್ತ ತಂಗಿಯನ್ನ ಮದುವೆ ಆಗುವುದಾಗಿ ಪುಸ್ಲಾಯಿಸಿ ದೈಹಿಕ ಸಂಬಂಧ ಬೆಳೆಸಿ ಗರ್ಭಿಣಿಯಾಗಿಸಿದ್ದಾನೆ. ಹೌದು ವೀಕ್ಷಕರೇ, ಕೊಪ್ಪಳದಲ್ಲಿ ಆಘಾತಕಾರಿ ಘಟನೆ ನಡೆದಿದ್ದು ಸ್ವಂತ ಅಣ್ಣನೇ ತನ್ನ ಅಪ್ರಾಪ್ತ ತಂಗಿಯನ್ನ ಮದುವೆಯಾಗುವುದಾಗಿ ಪುಸ್ಲಾಯಿಸಿ ದೈಹಿಕ ಸಂಬಂಧ ಬೆಳೆಸಿ ಗರ್ಭಿಣಿಯಾಗಿಸಿದ್ದಾನೆ. ಸಂತ್ರಸ್ತೆ ಮಗುವಿಗೆ ಜನ್ಮ ನೀಡಿದ ಬಳಿಕ ಈ ಘಟನೆ ಬೆಳಕಿಗೆ ಬಂದಿದ್ದು, ಬಾಲಕಿ ನೀಡಿದ ದೂರಿನ ಮೇರೆಗೆ ಇಪ್ಪತ್ತೊಂದು ವರ್ಷದ ಆರೋಪಿ ಅಣ್ಣನ ವಿರುದ್ಧ ಫೋಕ್ಸೋ ಪ್ರಕರಣ ದಾಖಲಾಗಿದೆ. ಇನ್ನು ಮಾನವೀಯತೆಯನ್ನ ಮರೆತು ಅಪ್ರಾಪ್ತಿಯ ಮೇಲೆ ಅಮಾನುಷ ಕೃತ್ಯ ಎಸಗಿದ ಭೂಪನ ಕೃತ್ಯ ಮಗುವಿಗೆ ಜನ್ಮ ನೀಡಿದ ನಂತರ ಬೆಳಕಿಗೆ ಬಂದಿದೆ. ತಂಗಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಆಕೆಯು ಗರ್ಭವತಿಯಾಗಲು ಕಾರಣನಾದ ಅಣ್ಣ ಕೊನೆಗೂ ಕಾನೂನಿನ ಬಲೆಗೆ ಸಿಲುಕಿದ್ದಾನೆ. ತಂದೆಯ ಸ್ಥಾನದಲ್ಲಿ ನಿಂತು ತಂಗಿಯನ್ನ ಜೋಪಾನ ಮಾಡ್ಬೇಕಿದ್ದ ಅಣ್ಣ ಕಾಮುಕ ಪಿಶಾಚಿಯಂತೆ ವರ್ತಿಸಿ ನಿನ್ನ ಮದ್ವೆ ಆಗ್ತೀನಿ ಎಂದು ಪುಸ್ಲಾಯಿಸಿ ತಂಗಿಯ ಜೊತೆಗೆ ದೈಹಿಕ ಸಂಪರ್ಕ ಬೆಳೆಸಿ ಮಗು ಕರುಣಿಸಿದ್ದಾನೆ. ಇನ್ನು ಮನೆಯಲ್ಲಿ ಯಾರು ಇಲ್ಲದ ಸಂದರ್ಭ ನೋಡಿ ಆರೋಪಿ ಅಣ್ಣ ತನ್ನ ತಂಗಿಯ ಬಳಿ ತಾನು ನಿನ್ನನ್ನ ಮದುವೆ ಆಗುವುದಾಗಿ ಹೇಳಿ ನಿನ್ನ ಯಾವತ್ತೂ ಕೈ ಬಿಡಲ್ಲ, ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ಯಾರು ನಿನ್ಗೆ ಏನು ಹೇಳದ ರೀತಿ ಕಾವಲಾಗಿ ಇರ್ತೀನಿ ಎಂದೆಲ್ಲ ಪುಸ್ಲಾಯಿಸಿದ್ದಾನೆ. ಈ ವೇಳೆ ಸಂತ್ರಸ್ತೆ ಸಮಾಜ ಈ ರೀತಿಯ ಸಂಬಂಧವನ್ನ ಒಪ್ಪಲ್ಲ ಎಂದು ಹೇಳಿದ್ದಾಳೆ. ಆದ್ರೂ ಸಹ ಆಕೆಯ ಬೆನ್ಬಿಡದೆ ಮನೆಯಲ್ಲಿ ಯಾರು ಇಲ್ಲದೆ ಇರುವಾಗ ತಂಗಿಯ ಜೊತೆ ದೈಹಿಕ ಸಂಬಂಧ ಬೆಳೆಸಿದ್ದ. ಇನ್ನು ವಿಷಯವನ್ನ ಮನೆಯವರಿಗೆ ತಿಳಿಸಲು ಸಂತ್ರಸ್ತೆ ಯತ್ನಿಸಿದಾಗ ಮನೆಯವರಿಗೆ ಹೇಳಿದ್ರೆ ತಾನು ಆತ್ಮಹತ್ಯೆ ಮಾಡ್ಕೊಳ್ತೇನೆ ಎಂದು ಆರೋಪಿ ಬೆದರಿಸಿದ ಎನ್ನಲಾಗ್ತಾ ಇದೆ. ಇದರ ನಡುವೆ ಅಕ್ಟೋಬರ್ ಇಪ್ಪತ್ತಾರರ ಬೆಳಗ್ಗೆ ಮನೆ ಕೆಲಸ ಮಾಡುವಾಗ ಸಂತ್ರಸ್ತೆ ಜಾರಿ ಬಿದ್ದಾಗ ಸೊಂಟಕ್ಕೆ ಏಟು ಬಿದ್ದ ಕಾರಣ ಊರಿನ ಖಾಸಗಿ ಆಸ್ಪತ್ರೆಗೆ ಆರೋಪಿ ಆಕೆಯನ್ನ ಕರೆದುಕೊಂಡು ಹೋಗಿದ್ದಾನೆ. ಈ ವೇಳೆ ವೈದ್ಯರು ಬೆನ್ನಿಗೆ ಪೆಟ್ಟಾಗಿದೆ ಅಂತ ಹೇಳಿ ಶೀಘ್ರವಾಗಿ ಸ್ಕ್ಯಾನಿಂಗ್ ಮಾಡಿಸುವಂತೆ ಸೂಚಿಸಿದ್ರು. ಬಳಿಕ ಅಕ್ಟೋಬರ್ ಮೂವತ್ತರಂದು Koppal ಜಿಲ್ಲಾಸ್ಪತ್ರೆಗೆ ಸಂತ್ರಸ್ತೆಯನ್ನ ಕರೆದುಕೊಂಡು ಹೋಗಿದ್ದಾಗ ಆಕೆಯ ಹೊಟ್ಟೆಯಲ್ಲಿ ಮಗು ಇರುವ ವಿಷಯ ಬೆಳಕಿಗೆ ಬಂದಿದೆ. ಅಲ್ಲಿಯವರೆಗೂ ಗರ್ಭಿಣಿ ಎಂಬ ವಿಷಯ ತನಗೇ ಗೊತ್ತಿಲ್ಲ ಎಂದು ಸಂತ್ರಸ್ತೆ ಹೇಳಿದ್ದಾಳೆ. ಅದೇ ದಿನ ರಾತ್ರಿ ಗಂಡು ಮಗುವಿಗೆ ಆಕೆ ಜನ್ಮವನ್ನು ಸಹ ನೀಡಿದ್ದಾಳೆ. ತದನಂತರ ಇಪ್ಪತ್ತೊಂದು ವರ್ಷದ ಆರೋಪಿ ಅಣ್ಣನ ವಿರುದ್ಧ ಬಾಲಕಿ ನೀಡಿದ ದೂರಿನ ಅನ್ವಯ ಫೋಕ್ಸೋ ಪ್ರಕರಣ ಕೂಡ ದಾಖಲಾಗಿ ಸದ್ಯ ಆರೋಪಿಯನ್ನ ಪೊಲೀಸರು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಏನೇ ಹೇಳಿ ವೀಕ್ಷಕರೇ, ತಂದೆಯ ಸ್ಥಾನದಲ್ಲಿ ನಿಂತು ತಂಗಿಯನ್ನ ಕಾಪಾಡಬೇಕಿದ್ದ ಅಣ್ಣ ಕಾಮ ಪಿಶಾಚಿಯಂತೆ ತಂಗಿಯನ್ನ ಗರ್ಭಿಣಿ ಆಗ್ಸಿರೋದು ನಿಜಕ್ಕೂ ಅವಮಾನಕಾರಿ ವಿಷಯ. ಇದಾಗಿತ್ತು ಈ ಕ್ಷಣದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Speed Trust Law.